ಈಗ ಹೇಳಪ್ಪ, ಈಗ ಪುನೀತ್ ಅವ್ರ ಬಗ್ಗೆ, ದರ್ಶನ್ ಬಗ್ಗೆ ಏನಂತೀರ?
ಎಲ್ಲ ತನಿಖೆ ಮಾಡಿ ನೋಡ್ರಿ. ಪುನೀತ್ಗೆ ನೂರಕ್ಕೂ ನೂರಷ್ಟು ನಾನು ಮಾರ್ಕ್ಸ್ ಕೊಡ್ತೀನಿ, ಗ್ರೇಟ್ ಹೀರೋ ಅಂತ.
ಹೆಂಗ್ ಹೆಂಗ್ ಕೊಡ್ತೀರಿ ಹೆಂಗ್ ಕೊಡ್ತೀರಿ?
ಆದ್ರ ಅವರು ಪುನೀತ್ ರಾಜ್ಕುಮಾರ್ ನಂಗ ಬದುಕ್ಬೇಕು.
ಸುಮ್ಮನೆ ಇರಲಿ ಮಾತಾಡ.
ಇವ್ ಪುನೀತ್ ರಾಜ್ಕುಮಾರ್ ಆಗ್ಲಿಲ್ಲ, ಹೆಂಡತಿನ ಗೆಲ್ಲಕ್ ಆಗ್ಲಿಲ್ಲ ಅಂದ್ರೆ ದೇಶ ಏನ್ ಗೆಲ್ತಾನ್ರಿ ದರ್ಶನ? ಸಿಗ್ಲಿ ಬಸ್ಸ ನಾನು
ಅಲ್ಲ, ನೀವು ಅವ್ರ ವೈಯಕ್ತಿಕ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗೇ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ.
ಆಗತ್ರಿ. ಈಗ ನನಗೆ ಯಾಕಾಗಿಲ್ಲ? ನನಗೆ ಯಾಕಾಗಿಲ್ರಿ?
ಎಷ್ಟು ನಿಮ್ದು ಎಷ್ಟು ಕೇಸು?
ಇನ್ನೂರ ಅರವತ್ತೆರಡು ಮನಿ ಕಳ್ತನ ಮಾಡಿದ್ರು ನನ್ನಂತ ಒಬ್ಬ ಅಪರಾಧಿ ಒಂದಿನ ದೊಡ್ಡ ದೊಡ್ಡ ಅಪರಾಧಿಗಳು, ದೇಶದ್ರೋಹಿಗಳನ್ನ
ಹಂಗಲ್ರಿ.
ಅಲ್ಲಪ್ಪ, ಈಗ ನೀನು ಅಪರಾಧ ಮಾಡಿದ್ ಒಪ್ಕೋತೀಯಾ?
ಬಿಡಿಸಾಕ್ ಹಿಡಿತಾರ ಅವ್ರು. ಹೌದು, ನಾ ಒಪ್ಕೊಂಡಿನಿ.
ಮತ್ತೆ ಈಗ ಅಲ್ಲಿ ವಿಡಿಯೋದಲ್ಲಿ ಗೊತ್ತಾಗತ್ತೆ ಈಗ ನೀವು ಒಪ್ಕೊಂಡು.
ಆಗ್ಲಿ ರೀ. ನಾ ಜಡ್ಜ್ ಹತ್ರ ಒಂದ್ಸಲ ಜಡ್ಜ್ ಏನಂದ ಕೇಳ್ರಿ,
ಆಯ್ತಲ್ಲಪ್ಪ, ಈಗ ನೀನು
ಸರ್, ಇಲ್ಲಿ ಕೇಳಿ, ಚಲೋ ಇದೆ.
ಜಡ್ಜ್ ಏನಂದ, ಬಸ್ಸ ನೀನು ಕಳ್ತನ ಮಾಡಿ ಇಲ್ಲೋ ಅಂದ್ರು. ಮೊದಲು ಅದನ್ನ ಜಜ್ಮೆಂಟ್ ಮಾಡ್ರಿ, ಆಮೇಲೆ ನನ್ ಪ್ರಶ್ನೆ ಮಾಡ್ರಿ ವೈಯಕ್ತಿಕವಾಗಿ ಅಂದ. ಅವಾಗ ಸಿಗ್ಲಿ ಹದಿನೈದು ಕೇಸ್ನ ನೀನ್ ಬಿಡುಗಡೆ ಮಾಡೇನಿ, ಸಾಕ್ಷ್ಯಾಧಾರಗಳು ಇಲ್ಲದ ಕಾರಣ ಅಂದ್ರು. ಈಗ ಏನೈತಿಲ್ಲ, ನಾ ಮಾಡೇನ್ರಿ ಅಂದೆ.
ಇದು ಹಿಂಗೆ ಹೇಳ ಸರ್ ಯೂಟ್ಯೂಬ್.
ಯಾಕಂದ್ರೆ
ದರ್ಶನ್ ಅವ್ರ ಬಗ್ಗೆ ಹೆಂಗೆ? ದರ್ಶನ್ ಅವ್ರದ್ದು ಸರಿನಾ ತಪ್ಪ?
ಶ್ರೇಯ ದರ್ಶನ್ ಅವ್ರದ್ದು ಈ ಪೊಲೀಸ್ ಬರ್ದಂತ ಇನ್ವೆಸ್ಟಿಗೇಷನ್ ನಲ್ಲಿ ಅವ್ರು ಖಂಡಿತವಾಗಿ ನೂರಕ್ಕೆ ನೂರಷ್ಟು ಹೇಳ್ತೀನಿ, ಅವರು ಬಿಡುಗಡೆ ಹಾಕಾರ.
ಹಾ ಹಾ
ಈ ಸಿಗ್ಲಿ ಬಸ್ಸನ್ ಕೈಯಾಗ ಆ ಒಂದು ಪ್ರಕರಣ ತನಿಖೆಗೆ ಅವಕಾಶ ಮಾಡಿ ಕೊಡ್ರಿ.
ಹ್ಮ್
ಆ ಪ್ರಕರಣದಿಂದ ಪಾರಾಗ್ಲಿಕ್ಕೆ ಅವರ ಅಪ್ಪಗೂ ಆಗಂಗಿಲ್ಲ.
ಈಗ ಮಾಡಿದ್ದ
ಹೌದೌದು, ಅವರಪ್ಪ ಅಪರಾಧವ, ಅಪರಾಧಿಯವ. ಯಾಕಂದ್ರ ಅವನಿಗೆ ಆಕ್ರೋಶ ಜಾಸ್ತಿ, ಹಾ ಬಿ ಪಿ ಜಾಸ್ತಿ, ಹಾ ದುಡ್ಡು ಐತಂತ.
ಹ್ಮ್.